ಎಲ್ಲರಿಗೂ ನಮಸ್ಕಾರ. ಕಹಳೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅರ್ಚಿತ್ ಜೈನ್ ಸಂಸೆ. ಸುಳ್ಯದಲ್ಲಿ ಒಂದು ಉತ್ಸವದ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ಶ್ರೀ ಚೆನ್ನಕೇಶವ ದೇವಸ್ಥಾನದ ವಾರ್ಷಿಕ ರಥೋತ್ಸವ ಹಾಗೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಕ್ಷಯ್ ಕೆ ಸಿ ಇವರ ನೇತೃತ್ವದಲ್ಲಿ ನಡೀತಿರುವಂತಹ ಸುಳ್ಯ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು. ಬನ್ನಿ, ಹಾಗಾದ್ರೆ ಇಲ್ಲಿ ಯಾವ ರೀತಿಯ ತಯಾರಿಗಳಾಗ್ತಾ ಇದೆ, ಹಾಗೆ ನಾಳೆ ಹಾಗೂ ನಾಡಿದ್ದು ಅಂತ ಹೇಳಿದ್ರೆ ಜಾನ್ವರಿ ಮೂರು ಹಾಗೂ ಜಾನ್ವರಿ ನಾಲ್ಕನೇ ತಾರೀಕಿಗೆ ಯಾವ ರೀತಿಯ ವೈಭವಗಳ ಸಂಭ್ರಮ ಇಲ್ಲಿ ನೆರವೇರ್ಲಿಕ್ಕೆ ಇದೆ ಅನ್ನೋದನ್ನ ಈ ವಿಡಿಯೋದ ಮೂಲಕ ನೋಡ್ಕೊಂಡು ಬರೋಣ. ಸುಳ್ಯ ಉತ್ಸವ ನಡೀತಿರುವಂತಹ ವೇದಿಕೆಯನ್ನ ಇಲ್ಲಿ ಸಿದ್ಧಪಡಿಸ್ತಾ ಇದ್ದಾರೆ. ಶ್ರೀ ಚೆನ್ನಕೇಶವ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ದೊಡ್ಡ ಬೃಹತ್ತಾದ ವೇದಿಕೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ನಾಳೆ ಹಾಗೆ ನಾಡಿದ್ದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುವ ಆ, ನಿಟ್ಟಿನಲ್ಲಿ ಇಲ್ಲಿ ಬೃಹತ್ತಾದ ವೇದಿಕೆಯ ಜೊತೆಗೆ ಆ, ಆ, ಬರುವಂತಹ ಕಲಾವಿದರಿಗೆ, ಬರುವಂತಹ ಕಲಾ ಪ್ರೇಮಿಗಳಿಗೆ, ಕಲಾ ಬಾಂಧವರಿಗೆ ಹಾಗೆ ಎಲ್ಲ ಭಕ್ತಾದಿಗಳಿಗೆ ಒಂದು ಕೂರುವ ವ್ಯವಸ್ಥೆಯನ್ನು ಕೂಡ ಈಗ ಸಿದ್ಧಪಡಿಸ್ತಾ ಇದ್ದಾರೆ. ನಾಳೆ ಹಾಗೆ ನಾಡಿದ್ದು ಸುಳ್ಯದಲ್ಲಿ ನಡೆಯುವಂತಹ ಬೃಹತ್ ಸುಳ್ಯ ಉತ್ಸವ ಎರಡ್ ಸಾವಿರದ ಇಪ್ಪತ್ತ ಆರರ ಒಂದು ತಯಾರಿಗಳು ಆಗ್ತಾ ಇದೆ. ಇವತ್ತಿಂದನೇ ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಸೊ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರ್ಲಿಕ್ಕಿದೆ ಸಂಜೆ ಆರು ಗಂಟೆಯಿಂದ. ಅದೇ ರೀತಿ ಬೆಂಗಳೂರು ಸುಳ್ಯದ ಪ್ರತಿಷ್ಠಿತ ಕಲಾವಿದರು ಬಂದು ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ವೈಭವವನ್ನ ನಿಮ್ಗೆಲ್ಲರಿಗೂ ಕೂಡ ಕೊಡ್ಲಿಕ್ಕಿದ್ದಾರೆ. ನೀವೆಲ್ಲೂ ಕೂಡ ಬರಲೇಬೇಕು. ಅದಾದ ನಂತರ ನಮ್ಮ ಕಲಾವಿದರು ಬೆದ್ರ ಈ ತಂಡದಿಂದ ವೈರಲ್ ವೈಶಾಲಿ ಅನ್ನುವಂತಹ ನಾಟಕ, ತುಳು ಹಾಸ್ಯಮಯ ನಾಟಕವೂ ಕೂಡ ಈ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಹಾಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ನಮ್ಮ ತುಳುನಾಡಿನ ಹೆಮ್ಮೆಯ ಹಾಸ್ಯ ಕಲಾವಿದರು ಕೂಡ ಈ ವೇದಿಕೆಯನ್ನ ಏರ್ಲಿಕ್ಕಿದ್ದಾರೆ. ನೀವೆಲ್ಲರೂ ಕೂಡ ಇದಕ್ಕೆ ಮಿಸ್ ಮಾಡದೆ ಬರಲೇಬೇಕು. ಅದೇ ರೀತಿ ನಾಲ್ಕನೇ ತಾರೀಕು ಜಾನ್ವರಿ ಇಲ್ಲಿ ಎರಡನೆಯ ದಿನದ ಸುಳ್ಯ ಉತ್ಸವ ಎರಡು ಸಾವಿರದ ಇಪ್ಪತ್ತಾರರ ರಂಗನ್ನ ಹೆಚ್ಚಿಸ್ಲಿಕ್ಕೆ, ಸಂಗೀತದ ಜೊತೆಗೆ ಮೋಡಿಯನ್ನ ಮಾಡ್ಲಿಕ್ಕೆ ನಮ್ಮ ಜೊತೆಗೆ ಸುಳ್ಯದಲ್ಲಿ ನವೀನ್ ಸಜ್ಜು ಇವರು ಲೈವ್ ಕಾನ್ಸರ್ಟ್ ಕೂಡ ಇದೆ. ಸೊ ಸಂಗೀತ, ಸಾಂಸ್ಕೃತಿಕ, ನಾಟಕ ಎಲ್ಲ ಆಯಾಮಗಳಲ್ಲಿ ನಮಗೆಲ್ಲರಿಗೂ ಕೂಡ, ಅಂದ್ರೆ ಕಲೆಯನ್ನ ಇಷ್ಟಪಡುವಂತಹ ಎಲ್ಲರಿಗೂ ಕೂಡ ಇಲ್ಲಿ ಒಂದು ಫುಲ್ ಪ್ಯಾಕ್ಡ್ ಒಂದು ಪರ್ಫಾರ್ಮೆನ್ಸ್ಗಳು ಈ ವೇದಿಕೆಯಲ್ಲಿ ಆಗ್ಲಿಕ್ಕಿದೆ. ಸೊ ನೀವೆಲ್ಲರೂ ಕೂಡ ಎರಡು ದಿನಗಳ ಕಾಲ ನಡೆಯುವಂತಹ ಸುಳ್ಯ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬನ್ನಿ ಅಂತ ಹೇಳ್ತಾ, ನೋಡ್ಬೋದು ಹಲವು ರೀತಿಯ ಡೆಕೋರೇಷನ್ಸ್ಗಳಾಗ್ಲಿ ಅಥವಾ ನಿಮಗೆಲ್ಲರ ವ್ಯವಸ್ಥೆಗಳಾಗ್ಲಿ ಇಲ್ಲಿ ನೆರವೇ ನೆರವೇರ್ಲಿಕ್ಕಿದೆ. ಸೊ ಯಾವುದೇ ರೀತಿಯ ತೊಂದರೆಗಳಾಗದೆ ಎಲ್ಲ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೀಲಿಕ್ಕಿದೆ. ಅದರ ಜೊತೆಗೆ ಶ್ರೀ ಚೆನ್ನಕೇಶ್ವರ ದೇವರ ಒಂದು ಆಶೀರ್ವಾದ ಹಾಗೆ ಜಾತ್ರಾ ಉತ್ಸವವನ್ನು ಕೂಡ ನಾವು ಕಣ್ತುಂಬಿಕೊಳ್ಬಹುದು. ಎಸ್, ಎರಡು ದಿನಗಳ ಕಾಲ ಸಾಂಸ್ಕೃತಿಕ ವೈಭವವನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳೋಣ. ನೋಡಿದ್ರಲ್ಲ, ಇವಿಷ್ಟು ಸುಳ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಕುರಿತಾದ ತಯಾರಿ ಹಾಗೂ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳ ಮಾಹಿತಿಯನ್ನು ಹೊತ್ತು ಕಹಳೆ ನ್ಯೂಸ್ ನಿಮ್ಮ ಮುಂದೆ ಇಟ್ಟಿದೆ. ಇನ್ನಷ್ಟು ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.